ಹಾಕಿದಾರಲ್ಲ, ಆ ಟೆಂಟ್ ಹಾಕಿದ್ಮೇಲೆ ಇಷ್ಟೆಲ್ಲ ಅವತಾರ ಆಗ್ತಾ ಇರೋದು. ಇವತ್ತು ದಿಸಾಲು ಕಳ್ತನ ಆಗುತ್ತೆ.
ಸ್ನೇಹಿತರೆ, ತೋರಿಸ್ತಾ ಇದೀನಿ ನೋಡಿ ಗಾಂಧಿನಗರ ಕ್ಷೇತ್ರದ ಯಾವ ರೀತಿ ಇದು ಗಾಂಧಿನಗರ ಕ್ಷೇತ್ರ ಇದೆ ಅಂತ. ನೋಡಪ್ಪ, ಇಲ್ಲಿ ನೋಡಿ, ಇದೆಲ್ಲ ಕಸ.
ಹಿಂಗೆ ಹಿಂಗೆ ಇಲ್ಲೇ ತೋರ್ಸು.
ಇದು ರೈಲ್ವೆ ಟ್ರ್ಯಾಕು ತೋರಿಸ್ತಾ ಇದೀವಿ.
ಈಗ ಮೊನ್ನೆ ತಿರ್ಗಾ ಕ್ಲೀನ್ ಮಾಡಿದಾರಣ.
ಇದು ಕ್ಲೀನ್ ಮಾಡಿದ್ಮೇಲೆ ಇಷ್ಟರ ಮಟ್ಟಿಗಿದೆ.
ಸರಿ.
ಜನ ಯಾವ ರೀತಿ ಇಲ್ಲಿ ರೈಲ್ವೆ ಹಳಿನ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕು. ಇದು ನಾವೆಲ್ಲೋ ತುಮಕೂರಲ್ಲೋ ಮೈಸೂರಲ್ಲೋ ಅಥವಾ ಇನ್ಯಾವುದೋ ಹಳ್ಳಿಲಿಲ್ಲ, ಗಾಂಧಿನಗರದಲ್ಲಿ ಬೆಂಗಳೂರಿನ ಹೃದಯ ಭಾಗದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಈ ಮಂತ್ರಿ ಮಾಲ್, ಮಂತ್ರಿ ಮಾಲ್ ಹಿಂದಗಡೆ ಇದೀವಿ ನಾವು ಇವಾಗ. ಸಿಟಿ ಒಳಗಡೆ ಈ ತರ ಪರಿಸ್ಥಿತಿ ಇದೆ. ಅಷ್ಟು ಚೆನ್ನಾಗಿ ಇಟ್ಕೊಂಡಿರ್ತಕ್ಕಂಥ ಕ್ಷೇತ್ರ. ನಮ್ಮ ಶಾಸಕರಿಗೆ ನಿಜಕ್ಕೂ ಬಹಳ ಪ್ರಶಂಸೆಯನ್ನ ಕೊಡಬೇಕು. ನಿನ್ನೆ ತಾನೇ ಇಲ್ಲೊಂದು ಹೆಣ್ಮಗಳನ್ನ ಬರ್ಬರವಾಗಿ ಹತ್ಯೆ ಮಾಡಲಾಯ್ತು. ಯಾಮಿನಿ ಪ್ರಿಯಾ ಅಂತ ಒಬ್ಬ ಬಹಳ ಚಿಕ್ಕ ಹುಡುಗಿ. ಆ ಹುಡುಗಿಗೆ ಸರಿಸುಮಾರು ಇಪ್ಪತ್ತು ವರ್ಷ ಆಗಿದೆಯೋ ಇಲ್ವೋ, ಬಿ ಫಾರ್ಮ್ ಓದ್ತಾ ಇದೆ ಆ ಹುಡುಗಿ. ಆ ಹುಡುಗರು ಅವಳನ್ನ ಕತ್ತಿನ ಮೇಲೆ ಮತ್ತೆ ಬಾಯಿ ಮೇಲೆ ಎಲ್ಲಾ ಕಡೆ ಚಾಕುವನ್ನ ಚುಚ್ಚಿ ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥದ್ದು ಇದೇ ಸ್ಪಾಟ್ ಅಲ್ಲಿ. ನಾವು ಇದನ್ನ ಇವತ್ತು ನೋಡ್ಲಿ, ಅವ್ರನ್ನ ಅವ್ರ ಅವರ ಫ್ಯಾಮಿಲಿಗೆ ಒಂದು ಸಾಂತ್ವನವನ್ನ ಹೇಳ್ಬೇಕು ಅಂತೇಳಿ ಇವತ್ತು ಬಂದಿದ್ವಿ. ಇದೆಲ್ಲ.